ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋವಿತಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್ ಕಾಮಧೇನುರ್ಥ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೋ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀತ್ವಾ ಮಾಸಾನ್ ಕಪೀಶಾನ್ ಇಹ ದಶಹರಿತಃ ಪ್ರೇಷ್ಯ ಸೀತಾಂ ವಿಚಿತ್ಯಾಯಾತ ಶ್ರೀಮದ್ಧನುಮದ್ಗಿರಿಮಥ ಸಮನುಶ್ರುತ್ಯ ಗಚ್ಚನ್ ಕಪೀಂದ್ರೈಃ ಸುಗ್ರೀವಾದ್ಯೈರಸಂಖ್ಯೈರ್ದಶಮುಖಸಹಜಂ ಮಾನಯನ್ನಬ್ಧಿವಾಚಾ ದೈತ್ಯಘ್ನಃ ಸೇತುಕಾರಿ ರಿಪುಪುರರುತವೇದ್ವಾನರೈರ್ವೈರಿಘಾತಿ. ರಾಮಚಾರಿತ್ರ್ಯ ಮಂಜರಿಯನ್ನು ನಾವು ಚಿಂತನೆ ಮಾಡ್ತಾ ರಾಘವೇಂದ್ರ ಗುರು ಸಾರ್ವಭೌಮರು ಅದ್ಭುತವಾದ ರೀತಿಯಲ್ಲಿ ರಾಮಾಯಣದ ಕಥಾ ಸಂಗ್ರಹವನ್ನು ಮಾಡಿಕೊಡ್ತಕ್ಕವರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಕಥಾಭಾಗ ಹೀಗಿದೆ. ನೀತ್ವಾ ಮಾಸಾನ್ ಕಪೀಶಾನ್, ಆ ಸುಗ್ರೀವನ ಸಖ್ಯವನ್ನು ಬೆಳೆಸಿರತಕ್ಕಂತಹ ಆ ಕಾಲದಲ್ಲಿ ರಾಮಚಂದ್ರ ದೇವರು ಅದ್ಭುತವಾಗಿರ್ತಕ್ಕಂತಹ ಮಾಲ್ಯವತ್ ಮಾಲ್ಯವಂತ ಪರ್ವತ ಅಂತ ಕರೆಸಿಕೊಳ್ಳತಕ್ಕಂತಹ ಪರಿಸರದಲ್ಲಿ ನಾಲ್ಕು ಮಾಸಗಳ ಕಾಲ ಚಾತುರ್ಮಾಸ್ಯಕ್ಕೆ ರಾಮದೇವರು ಕೂತಿದ್ದ ಜಾಗ ಯಾವುದು? ಹಂಪೆಯ ಕ್ಷೇತ್ರ ರಾಮದೇವರು ಚಾತುರ್ಮಾಸ್ಯಕ್ಕೆ ಕುಳಿತುಕೊಂಡಿರತಕ್ಕಂತಹ ಜಾಗ. ಆದ್ದರಿಂದ ನೀತ್ವಾ ಮಾಸಾನ್ ಕಪೀಶಾನ್ ಇಹದಶ ಹರಿತಃ ಪ್ರೇಷ್ಯ ಸೀತಾಂ ವಿಚಿತ್ಯ. ಅದಾದ ಮೇಲೆ ಏನಾಯಿತು? ಸುಗ್ರೀವ ತನ್ನ ಕರ್ತವ್ಯ ಪ್ರಜ್ಞೆಯನ್ನು ಮರೆತು ಕೂತಿದ್ದಾನೆ. ರುಮೆ ಮತ್ತು ತನ್ನ ಹೆಂಡತಿಯಾಗಿರ್ತಕ್ಕಂತಹ ಆ ಇಬ್ಬರ ಜೊತೆಗೂ ಕೂಡ ಸರಸ ಸಲ್ಲಾಪವನ್ನು ಮಾಡಿಕೊಂಡು ಜೀವನವನ್ನು ಕಳೀತಕ್ಕಂತಹವನಾಗಿದ್ದಾನೆ. ತಾರೆ ಮತ್ತು ರುಮೆ, ಅಣ್ಣನ ಹೆಂಡತಿ ಮತ್ತು ತನ್ನ ಹೆಂಡತಿ. ಈ ಹಿನ್ನೆಲೆಯಲ್ಲಿ ಇದ್ದಾಗ ಲಕ್ಷ್ಮಣ ಆತನಿಗೊಂದು ವಾರ್ನಿಂಗ್ ಕೊಟ್ಟು ಬರ್ತಾನೆ. ಅದನ್ನು ಹೇಳ್ತಾರೆ, ದಶಹರಿತಃ ಪ್ರೇಷ್ಯ ಸೀತಾಂ ವಿಚಿತ್ಯ. ಇಷ್ಟು ವಿಷಯವನ್ನು ಕೂಡ ತಿಳಿಸಿಕೊಡದೇನೆ ಅಲ್ಲಿ ಕಪೀಶರ ಜೊತೆಗೆ ನಾಲ್ಕು ಮಾಸಗಳ ಕಾಲ ತಾವು ವಾಸ ಮಾಡಿಕೊಂಡು ಇದ್ದು, ತದನಂತರದಲ್ಲಿ ಲಕ್ಷ್ಮಣೇನ ಆಹೂತೇನ ಸುಗ್ರೀವೇಣ ಅನ್ನುವ ಮಾತಿನಿಂದ ಲಕ್ಷ್ಮಣ ಸೀದ ಹೋಗಿ ಸುಗ್ರೀವನಿಗೆ ಒಂದು ವಾರ್ನಿಂಗ್ ಕೊಡ್ತಾನೆ. ನಿನಗೂ ನಿನ್ನ ಅಣ್ಣನಿಗೆ ಆದ ಗತಿಯೇ ಆಗಬೇಕು ಅಂತಾದರೆ ರಾಮದೇವರ ಕರ್ತವ್ಯವನ್ನು ಮರೆಯಬಹುದು ಹಾಗೆ ಅಂತ ಹೇಳಿದಾಗ ಎದ್ದನೋ ಬಿದ್ದನೋ ಅಂತ ಓಡಿ ಬರ್ತಾನೆ ಸುಗ್ರೀವ. ಅಯ್ಯೋ ಅಂಥ ಕೆಲಸ ಆಗಬಾರದು ಅಂತ. ಆಗ ಏನಾಯಿತು ಅಂತಂತಾರೆ, ದಶಹರಿತಃ ಪ್ರೇಷ್ಯಸಿ ಪ್ರೇಷ್ಯ, ಎಲ್ಲ ಕಡೆಯಲ್ಲಿಯೂ ಕೂಡ ದಶ ದಿಕ್ಕುಗಳಲ್ಲಿ ಸೀತಾಮ್ಮನವರನ್ನು ಹುಡುಕಬೇಕು ಅನ್ನುವ ಕಾರ್ಯಕ್ಕೋಸ್ಕರವಾಗಿ ಸುಗ್ರೀವ ಕೊಟ್ಟು ಕಳಿಸಿದ. ಎಲ್ಲಿಂದ ಕಳಿಸಿದ? ಕಿಷ್ಕಿಂಧೆಯ ಪರ್ವತದಿಂದ ಕಳಿಸಿದನೋ ಅಥವಾ ಬೇರೆ ಎಲ್ಲಿಂದ ಕಳಿಸಿದ ಅಂತ ಒಂದು ಪ್ರಶ್ನೆ ಬರ್ತದೆ. ಹನುಮಂತ ದೇವರು ತಾವು ಹುಡುಕಿಕೊಂಡು ಬರುವಾಗ ದಕ್ಷಿಣ ದಿಕ್ಕಿಗೆ ಕಡೆಗೆ ಹೊರಟರು ಹನುಮಂತ ದೇವರು ಅಂತ ಒಂದೇ ಬರ್ತದೆ. ಹನುಮಂತ ಮತ್ತು ಹನುಮಂತನ ಟೀಮ್ ಇದೆಯಲ್ಲ, ಅದು ದಕ್ಷಿಣ ದಿಕ್ಕಿಗೆ ಹೋಯಿತು. ಅಲ್ಲ, ಅಂಗದ ಮೊದಲಾದವರೆಲ್ಲ ಅಲ್ಲೇ ಇದ್ದರು, ಜಾಂಬವಂತ. ಹನುಮಂತ ಆತನ ಒಂದು ಗುಂಪು ಹೋಗುವಾಗ ವಿಂಧ್ಯ ಪರ್ವತ ಸಿಕ್ತು ಅಂತ ಒಂದು ಮಾತು ಬರ್ತದೆ ರಾಮಾಯಣದಲ್ಲಿ. ಅಲ್ಲದೆ ಕಿಷ್ಕಿಂಧೆಯ ಉತ್ತರದಲ್ಲಿ ವಿಂಧ್ಯ ಪರ್ವತ ಇರೋದು. ಕಿಷ್ಕಿಂಧೆಯ ದಕ್ಷಿಣ ದಿಕ್ಕಿನ ಕಡೆಗೆ ಹನುಮಂತ ದೇವರು ಮತ್ತು ಅವರ ಒಂದು ಗುಂಪು ಹೋಯಿತು ಅಂತಂದಾಗ ವಿಂಧ್ಯ ಪರ್ವತ ಹೇಗೆ ಸಿಗುವುದಕ್ಕೆ ಸಾಧ್ಯ ಅಂತ ವಾದಿರಾಜಗುರು ಸಾರ್ವಭೌಮರು ಮಾತನಾಡ್ತಾ ಭಾವಪ್ರಕಾಶಿಕೆಯಲ್ಲಿ ಅಂತಾರೆ, ಖಂಡಿತವಾಗಲೂ ಕೂಡ ಸುಗ್ರೀವ ಕೊಟ್ಟು ಕಳಿಸಿದ್ದು ನಿಜ, ಅದು ಕಿಷ್ಕಿಂಧೆಯ ಪರ್ವತವನ್ನು ಸೆಂಟರ್ ಮಾಡಿಕೊಂಡು ನಾಲ್ಕು ದಿಕ್ಕಿಗೆ ಕಳಿಸಿದ್ದು ಅಲ್ಲ, ಹತ್ತು ದಿಕ್ಕಿಗೆ ಕಳಿಸಿದ್ದು ಅಲ್ಲ. ಮತ್ತೇನು ಅಂತಂದರೆ, ತಾನು ಮೇರು ಪರ್ವತಕ್ಕೆ ಕರೆದುಕೊಂಡು ಹೋಗಿ ಮೇರು ಪರ್ವತದ ಎಲ್ಲ ದಿಕ್ಕುಗಳಿಗೂ ಕೂಡ ಕೊಟ್ಟು ಕಳಿಸಿದಾಗ ಮೇರು ಪರ್ವತದ ದಕ್ಷಿಣ ದಿಕ್ಕಿನಲ್ಲಿ ಭಾರತ ದೇಶ ಬರುತ್ತದೆ. ಆದ್ದರಿಂದ ಆಗ ವಿಂಧ್ಯ ಪರ್ವತ ಅನ್ನತಕ್ಕಂಥದ್ದು ಸಿಕ್ಕಿತು ಹನುಮಂತ ದೇವರಿಗೆ ಅಂತನ್ನುವ ಮಾತುಗಳನ್ನು ವಾದಿರಾಜಗುರು ಸಾರ್ವಭೌಮರು ನಮಗೆ ತಿಳಿಸಿಕೊಡ್ತಕ್ಕಂಥವರಾಗತಾರಾದ್ದರಿಂದ ಪ್ರೇಷ್ಯ ಸೀತಾಂ ವಿಚಿತ್ಯ ಆಯಾತ ಶ್ರೀಮತ್ ಹನುಮತ್ ಗಿರಿಮಥ, ಆಯಿತಾ, ಗಿರಮಥ ಸಮನುಶ್ರುತ್ಯ ಗಚ್ಚನ್ ಕಪೀಂದ್ರೈಹಿ. ಬಹಳ ಸಂಕ್ಷೇಪವಾಗಿ ಸುಂದರಕಾಂಡ ಕಥಾ ಸಂಗ್ರಹವನ್ನು ರಾಘವೇಂದ್ರ ಸ್ವಾಮಿಗಳವರು ಬಹಳ ಸಂಕ್ಷೇಪವಾಗಿ ಮಾಡುತ್ತಾರೆ. ಅದರ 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 ಎಷ್ಟೋ ಕಥೆಗಳು ಕೂಡ ಅದರಲ್ಲಿ ಸೇರಿರಬೇಕು ಅಂತಂತಾರೆ. ಆದ್ದರಿಂದ ಅಲ್ಲಿ ಹೇಳಿದರು, ಸೀತೆಯನ್ನು ಕೊಟ್ಟು ಕಳಿಸಿದ, ಸೀತೆಯನ್ನು ಹುಡುಕಬೇಕು ಅಂತ ಕೊಟ್ಟು ಕಳಿಸಿದ ಮೇಲೆ ಆಯಾತ ಶ್ರೀಮದ್ ಹನುಮತ್ ಗಿರಂ ಅಂತ ಅರ್ಥ. ಆ ಹನುಮಂತ ದೇವರು ಸೀತೆಯನ್ನು ಭೇಟಿಯಾಗಿ ಬಂದ ಮೇಲೆ ಆತನ ವಚನವನ್ನು ಸ್ವೀಕಾರ ಮಾಡಿರ್ತಕ್ಕಂತಹ ಆ ಸುಗ್ರೀವ ಮೊದಲಾಗಿರ್ತಕ್ಕಂತಹ ಎಲ್ಲ ಕಪಿಗಳು ಕೂಡ ದಕ್ಷಿಣ ದಿಕ್ಕಿನ ಕಡೆಗೆ ತಾವು ರಾಮದೇವರನ್ನು ಕೂಡ ಕರೆದುಕೊಂಡು ದಕ್ಷಿಣ ದಿಕ್ಕಿನ ಕಡೆಗೆ ಪ್ರಯಾಣ ಬೆಳೆಸಿದರು ಅಂತ ಇಷ್ಟು ಇಷ್ಟು ಮಹತ್ ಒಂದು ಮಾಹಿತಿ ಮಾತ್ರ ನಮಗೆ ಮೇಲ್ನೋಟಕ್ಕೆ ಸಿಗುತ್ತದೆ. ಆದರೆ ವಿಚಿತ್ಯಾಯಾತ ಶ್ರೀಮದ್ ಹನುಮತ್ ಗಿರಿಮ ಗಿರಮಥ ಸಮನುಶ್ರತ್ಯ, ಗಿರ ಅಂದರೆ ಮಾತುಗಳು ಅಂತ ಅರ್ಥ, ಹನುಮಂತ ದೇವರ ಮಾತುಗಳನ್ನು ಕೇಳಿಸಿಕೊಂಡರು ಅಂತ. ಆ ಹನುಮಂತ ದೇವರ ಮಾತುಗಳು ಏನಾಗಿತ್ತು, ಎಲ್ಲಿಗೆ ಹೋಗಿದ್ದ? ಸ್ವಾಗ್ನೆಯಾ ಪ್ರೇಷ್ಯ, ಅಲ್ಲೇ ವಿಮೃಗ್ಯತಾಂ, ಸೀತೆಯನ್ನು ಹುಡುಕಿಕೊಂಡು ಬನ್ನಿ ಅಂತ ಪ್ರೇಷ್ಯ ಕಳಿಸಿಕೊಡ್ತಕ್ಕಂತಹವರಾದರು. ಇಲ್ಲಿ ಅಂಗುಲೀಯಕವನ್ನು ಯಾರ ಕೈಯಲ್ಲಿ ಕೊಟ್ಟಿದ್ದ ರಾಮಚಂದ್ರ? ನೋಡಿ, ಆ ಕಪಿಗಳ ತಂಡ, ಅಷ್ಟು ತಂಡಗಳು ಕೂಡ ಹೋದರೂ ಕೂಡ ಹನುಮಂತ ದೇವರ ಕೈಯಲ್ಲಿ ಮಾತ್ರ ಭಗವಂತ ಅಂಗುಲಿಯನ್ನು ಕೊಟ್ಟಿದ್ದ. ಯಾಕೆ ಅಂತಂದರೆ ಹನುಮಂತ ದೇವರೇ ಈ ಕೆಲಸವನ್ನು ಮಾಡುವವರು. ಯಾಕಂದರೆ ಬಳಿಥಾ ಸೂಕ್ತ ಆ ಮಾತುಗಳನ್ನು ಹೇಳುತ್ತದೆ, ತದೀಂ ಉಪಸ್ವರತೆ ಸಾಧತೆ ಮತರ್ಋತಸ್ಸಧೇನಾನಯಂತ ಸಸ್ರುತಾಹ. ಈಂ ಅಂದರೆ ಲಕ್ಷ್ಮೀ ಸ್ವರೂಪಳಾಗಿರತಕ್ಕಂತಹ ಸೀತಾದೇವಿಯ ಉಪ ಸಮೀಪೆ ಹತ್ತಿರದಲ್ಲಿ, ಹೊರತೆ ತಲೆಬಾಗಿ ನಿಂತ ರೂಪ ಹನುಮರೂಪ ಅನ್ನುವ ಮಾತುಗಳು ವೇದದಲ್ಲಿ ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಆ ಹನುಮಂತ ದೇವರ ಕಡೆಯಿಂದಲೇ ಕೆಲಸ ಆಗತ್ತೆ ಅಂತ ರಾಮಚಂದ್ರ ದೇವ ಗೊತ್ತಿತ್ತಾದ್ದರಿಂದ ಕೊಟ್ಟು ಕಳಿಸಿದರು. ಈ ಹನುಮಂತ ಏನು ಮಾಡಿದ, ಎಲ್ಲ ತೆಗೆದುಕೊಂಡು ಕಪಿಗಳನ್ನು ಸೈನ್ಯವನ್ನು ಕಟ್ಟಿಕೊಂಡು ಹೋದ. ಎಷ್ಟು ಹುಡುಕಿದರೂ ಕೂಡ ಸೀತೆ ಸಿಗ್ತಾ ಇಲ್ಲ. ಇಡೀ ಮೇರು ಪರ್ವತದ ದಕ್ಷಿಣ ದಿಕ್ಕೆಲ್ಲ ಹುಡುಕಿಕೊಂಡು ಬರ್ತಾ ಇದ್ದಾರೆ. ಕೊನೆಗೆ ಒಂದು ಕಡೆ ಏನಾಯಿತು, ಒಂದು ಯಾವುದೋ ಒಂದು ಗುಹೆ ಸಿಕ್ತು ಅಂತ ಹೋಗಿಬಿಟ್ರು ಕಪಿಗಳು. ಏ ಆ ಕಡೆ ಹೋದ್ರೆ ಸುಗ್ರೀವ ನಮ್ಮನ್ನು ಬಿಡಲ್ಲ, ಈ ಕಡೆ ಅಕಸ್ಮಾತ್ ಸಿಕ್ಕರೂ ಕೂಡ ರಾವಣ ನಮ್ಮನ್ನು ಬಿಡಲ್ಲ, ಎರಡು ಕಡೆಯಲ್ಲಿ ಉಭಯ ವಿಧದಲ್ಲೂ ನಮಗೆ ಸುಖವಿಲ್ಲವಾದ್ದರಿಂದ ಇದು ಯಾವುದೋ ಗುಹೆ ತುಂಬ ಚೆನ್ನಾಗಿದೆ ಅಂತ ಅಲ್ಲಿಯೇ ವಾಸ ಮಾಡಿಕೊಂಡು ಇರುವ ಒಂದು ಸಂದರ್ಭ ಬಂತು ಕಪಿಗಳಿಗೆ. ಆಗ ಹನುಮಂತ ದೇವರು ಹೊರಗಡೆ ನಿಂತುಕೊಂಡು, ಗುಹೆಯ ಹೊರಗಡೆ ನಿಂತುಕೊಂಡು ಗರ್ಜನೆ ಮಾಡ್ತಾರೆ, ಹೊರಗೆ ಬರ್ತಿರೋ ನಾನು ಒಳಗೆ ಬರಲ್ಲ ಅಂತ, ನಿಮ್ಮನ್ನು ಹೇಳ್ಕೊಂಡು ಬರಲ್ಲ ಅಂತ. ಮತ್ತೆ ಎದ್ದನೋ ಬಿದ್ದನೋ ಅಂತ ಹನುಮಂತನ ಒಂದು ಧ್ವನಿಗೆ ಬೆದರಿ ಎಲ್ಲ ಮೇಲೆ ಬರ್ತಾರೆ. ಆ ಗುಹೆ ಯಾವುದು? ಅದ್ಭುತವಾಗಿರ್ತಕ್ಕಂತಹ ಅಲೌಕಿಕವಾದ ಸುಖಪ್ರದವಾದ ಆ ಗುಹೆ ಸ್ವಾಮಿ ಪುಷ್ಕರಣಿ ತೀರ್ಥದಲ್ಲಿರತಕ್ಕಂತಹ ಒಂದು ಗುಹೆ ಅಂತ ನಾವು ಪುರಾಣಾಂತರದಲ್ಲಿ ನೋಡುತ್ತೇವೆ. ಅಂದರೆ ಆ ವೈಕುಂಠ ಕ್ಷೇತ್ರಕ್ಕೆ ಸದೃಶವಾಗಿರತಕ್ಕಂತಹ ರೀತಿಯಲ್ಲಿರತಕ್ಕಂತಹ ಭೂವೈಕುಂಠ ಕ್ಷೇತ್ರ ನಮ್ಮ ತಿರುಪತಿಯ ಕ್ಷೇತ್ರ. ಅಲ್ಲಿ ಆ ವಿಂಧ್ಯ ಪರ್ವತದಿಂದ ಹುಡುಕಿಕೊಂಡು ಹುಡುಕಿಕೊಂಡು ಬರುವ ಕಾಲದಲ್ಲಿ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂಥ ತಿರುಪತಿ ಕ್ಷೇತ್ರಕ್ಕೂ ಕೂಡ ಈ ಕಪಿಗಳ ತಂಡ ಭೇಟಿ ನೀಡಿತ್ತು ಅಂತನ್ನುವುದು ನಮಗೆ ಗೊತ್ತಾಗುತ್ತದೆ. ಅದನ್ನು ಮುಗಿಸಿಕೊಂಡು ನಮ್ಮ ಹನುಮಂತ ದೇವರು ಮತ್ತು ಅವರ ಆ ಗುಂಪೆಲ್ಲವೂ ಕೂಡ ಬಂತು ಮತ್ತು ಸಮುದ್ರ ತೀರಕ್ಕೆ ಬಂತು. ಅಲ್ಲಿ ಅಷ್ಟೊತ್ತಿಗಾಗಲೇ ಸಂಪಾತಿ ಒಂದು ವಿಷಯವನ್ನು ಹೇಳಿದ್ದ. ಯಾಕಂದರೆ ಇವರು ಮಾತನಾಡಿಕೊಳ್ಳುವುದನ್ನು ಕೇಳಿಸಿಕೊಂಡು ನಾವು ಇನ್ನೇನು ದೇಹತ್ಯಾಗವನ್ನು ಮಾಡಿಬಿಡ್ತೇವೆ, ಇಲ್ಲೇ ಇದ್ದು ಬಿಡೋಣ, ದೇಹತ್ಯಾಗ ಪರ್ಯಂತರವಾಗಿ ಹೆಂಗೂ ಸೀತೆ ಸಿಗಲಿಲ್ಲ, ಆದ್ದರಿಂದ ದೇಹತ್ಯಾಗ ಪರ್ಯಂತರವಾಗಿ ಉಪವಾಸ ವ್ರತ ನಿರತರಾಗಿ ಇದ್ದು ಬಿಡೋಣ ಹಾಗೆ ಅಂತ ಕಪಿಗಳೆಲ್ಲರೂ ಕೂಡ ಇದ್ದಾಗ ಈ ಈ ಒಂದು ಮಾತುಗಳನ್ನು ಕೇಳಿಸಿಕೊಂಡಿರತಕ್ಕಂತಹ ಸಂಪಾತಿ ಜಟಾಯುವಿನ ಸೋದರ ಆತ ಮಾತನಾಡುತ್ತಾನೆ, ವಿಚಾರ ಮಾಡಬೇಡಿ, ಸೀತಾಮ್ಮನವರು ಇಂಥ ಅಶೋಕವನದಲ್ಲಿ ಇದ್ದಾಳೆ ಹಾಗೆ. ಜಟಾಯುವು ಕೂಡ ಹೇಳಿರ್ತಾನೆ, ರಾವಣ ಕರ್ಕೊಂಡು ಹೋಗಿದ್ದ ಅಂತ ಜಟಾಯುವು ಕೂಡ ಹೇಳಿರ್ತಾನೆ ರಾಮದೇವರಿಗೆ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ರಾವಣ ಕರೆದುಕೊಂಡು ಹೋಗಿದ್ದಾನೆ ಎನ್ನುವ ಮಾಹಿತಿಯೂ ಗೊತ್ತಿದೆ. ಇಲ್ಲಿ ಸಂಪಾತಿ ಪಕ್ಷ ಹೇಳ್ತಾ ಇದೆ, ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ, ಎಲ್ಲಿದ್ದಾಳೆ ಸೀತಾಮ್ಮನವರು? ಅಶೋಕವನದಲ್ಲಿ ಶಿಂಶುಪಾ ವೃಕ್ಷದ ಕೆಳಗಡೆ ಅಮ್ಮನವರು ಕೂತಿದ್ದಾರೆ ಎನ್ನುವ ಮಾತುಗಳನ್ನು ಕೂಡ ಜಟಾಯು ಹೇಳ್ತಾ ಇದ್ದಾನೆ. ಇಷ್ಟಾದರೂ ಆಯ್ತಾ, ಹನುಮ ರಾಮದೇವರು ಏನು ಮಾಡಿದರು? ಲಂಕೆಗೆ ಕೊಟ್ಟು ಕಳಿಸ್ಲಿಲ್ಲ. ಲಂಕೆಗೆ ಇದ್ದಾಳೆ ಸೀತಾದೇವಿ ಹುಡ್ಕೊಂಡು ಬನ್ನಿ ಅಂತ ಕೊಟ್ಟು ಕಳಿಸ್ಲಿಲ್ಲ, ಎಲ್ಲ ಕಡೆ ಹುಡುಕಿಸಿ ಅಂತಂದ. ಹೀಗೆ ಯಾಕೆ ಮಾಡಿದರು ಅಂತ ಪ್ರಶ್ನೆ ಬಂತು. ಮತ್ತೆ ವಾದಿರಾಜರು ಉತ್ತರ ಕೊಡ್ತಾರೆ ಅದಕ್ಕೆ. ಯಾಕೆ ಮಾಡಿದರು ಹಾಗೆ ರಾಮಚಂದ್ರ ದೇವರು ಅಂತಂದರೆ, ನೋಡಿ, ಒಬ್ಬ ಕಳ್ಳ ಕಳ್ಳತನ ಮಾಡಿದ ವಸ್ತುವನ್ನ ತನ್ನವನ್ನೇ ಇಟ್ಕೊಳ್ತಾನೆ ಅಂತೇನಿಲ್ಲ, ಬೇರೆ ಕಡೆಯಲ್ಲೂ ಇಟ್ಟಬಹುದು. ಯಾಕಂದ್ರೆ ಅವನು ಪೊಲೀಸರು ಬರ್ತಾರೆ, ಯಾವ ಸಂದರ್ಭದಲ್ಲಾದ್ರೂ ನಮ್ಮನ್ನು ಹಿಡಿದು ಬಿಡ್ತಾರೆ ಅಂತ ಗೊತ್ತವನಿಗೆ, ಬೇರೆ ಕಡೆಯಲ್ಲೂ ಇಡಬಹುದು. ಈ ತರಹದ ಕಳ್ಳತನ ಕಳ್ಳರ ಬುದ್ಧಿಯನ್ನ ಪ್ರಕಟಪಡಿಸುವುದಕ್ಕೋಸ್ಕರ ರಾಮಚಂದ್ರ ದೇವರೇನು ಮಾಡಿದರು, ಅವನು ಕಳ್ಳ ರಾವಣ ಅಪಹಾರ ಮಾಡಿದ್ದಾನೆ, ಆದ್ದರಿಂದ ಎಲ್ಲ ಕಡೆಯಲ್ಲಿ ಹುಡುಕಿ ಅಂತ ಒಂದು ಲೋಕರೀತಿಯನ್ನು ಕೂಡ, ಲೋಕ ಶಿಕ್ಷಣವನ್ನು ಕೂಡ ತೋರಿಸಿಕೊಡ್ತಾ, ಇಲ್ಲಿ ಹನುಮಂತ ದೇವರು ಅಲ್ಲಿ ಯಾಕೆ ಹುಡುಕಿದರು, ಸಂಪಾತಿ ಪಕ್ಷಿ ಹೇಳಿದರೂ ಕೂಡ ಯಾಕೆ ಹುಡುಕಿದರು ಅಂತಂದರೆ, ಆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು ಅಂತನ್ನುವುದನ್ನು ಆನಂದ ರಾಮಾಯಣದಲ್ಲಿ ಸುಂದರವಾದ ಕಥಾಭಾಗವನ್ನು ನಿರೂಪಣೆ ಮಾಡ್ತಾರೆ. ಇರಲಿ ಅಂತೇನಾಯ್ತು, ಈಗ ಸಂಪಾತಿ ಪಕ್ಷ ಹೇಳಿತು ಇಲ್ಲ ಅಲ್ಲಿದೆ ಅಂತ. ಹೋಗುವವರು ಯಾರು? ನೂರು ಯೋಜನ ವಿಸ್ತಾರವಾಗಿರ್ತಕ್ಕಂತಹ ಸಮುದ್ರ, ಅದನ್ನು ದಾಟುವವರಾದರೂ ಯಾರು ಅಂತ ಪ್ರಶ್ನೆ ಬಂದಾಗ, ನೂರು ಯೋಜನ ವಿಸ್ತಾರವಾದ ಸಮುದ್ರವನ್ನು ನನಗಾಗಲ್ಲ ನನಗಾಗಲ್ಲ ಅಂತಾರೆ. ಹೇಗೆ ದಾಟುವುದಕ್ಕೆ ಸಾಧ್ಯ? ಮತ್ತೆ ವಾದಿರಾಜರ ಪ್ರಶ್ನೆ ಮಾಡಿದರು, ಅಲ್ಲರಿ ಮೇರು ಪರ್ವತದಿಂದ ದಿಕ್ಕು ವಿದಿಕ್ಕುಗಳಿಗೆ ಹೋಗಿರತಕ್ಕಂತಹ ಈ ಕಪಿಗಳು ಸೈನ್ಯ ಮಧ್ಯದಲ್ಲಿ ಅನೇಕ ದ್ವೀಪಗಳು ಸಿಗುತ್ತೆ. ಆ ದ್ವೀಪಗಳೆಲ್ಲವೂ ಕೂಡ ನೂರು ಯೋಜನ ವಿಸ್ತಾರದಕ್ಕಿಂತ ಜಾಸ್ತಿನೇ ಇದೆ ಅದೆಲ್ಲ. ಅಲ್ಲೆಲ್ಲ ಹಾರಿ ಹೋದ ಕಪಿಗಳು ಇಲ್ಲಿ ಯಾಕೆ ಹಾರಲ್ಲ ಅಂತ ಹೇಳಿದರು ಅಂದರೆ ವಾದಿರಾಜ ಪ್ರಭುಗಳು ಹೇಳಿದರು, ಆ ಎಲ್ಲ ದ್ವೀಪಗಳಿಗೂ ಕೂಡ ಮಧ್ಯೆ ಮಧ್ಯೆ ಒಂದು ಪಾಯಿಂಟ್ ಇದೆ, ರೆಸ್ಟಿಂಗ್ ಪಾಯಿಂಟ್ ಇದೆ, ಮಧ್ಯೆ ಒಂದು ಐಲ್ಯಾಂಡ್ ಇದೆ, ಅಲ್ಲಿ ರೆಸ್ಟ್ ತಗೊಂಡು ಮತ್ತೆ ಹೋಗಬಹುದು. ಅಂದರೆ ಇಪ್ಪತ್ತಿಪ್ಪತ್ತು ಯೋಜನಕ್ಕೆ ಒಂದೊಂದು ಕಡೆ ಸುಮ್ಮನೆ ಉದಾಹರಣೆಗೆ ರೆಸ್ಟಿಂಗ್ ಪಾಯಿಂಟ್ಸ್ ಇದೆ. ಆದರೆ ಈ ದ್ವೀಪ ಹಾಗಲ್ಲ, ಏಕಪ್ರಕಾರವಾಗಿ ನೂರು ಯೋಜನೆ ದಾಟಲೇಬೇಕು, ಮಧ್ಯೆ ಎಲ್ಲೂ ಕೂಡ ನೀವು ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಇಲ್ಲವೇ ಇಲ್ಲ. ಆದ್ದರಿಂದ ಎಲ್ಲರಿಗೂ ಕಷ್ಟ ಆಯಿತು. ಆದರೆ ಅಂಗದ ಮಾತ್ರ ನಾನು ಹಾರಬಲ್ಲೆ ಅಂತಂದ, ಆತನೂ ಕೂಡ ವಾಪಸ್ ಬರೋದಕ್ಕೆ ನನಗೆ ಆಗುತ್ತೋ ಇಲ್ವೋ ಅಂತಂದ. ಯಾಕೆಂದರೆ ಆ ಬಬ್ರುವ ನಮ್ಮ ಅಭಿಮನ್ಯು ಕೂಡ ಇದೇ ಮಾತನ್ನು ಹೇಳ್ತಾನೆ, ಚಕ್ರವ್ಯೂಹದ ಒಳಗೆ ಭೇದಿಸಿಕೊಂಡು ಹೋಗಬಲ್ಲೆ ಮತ್ತು ವಾಪಸ್ ಹೇಗೆ ಬರೋದು ಅಂತನ್ನುವುದು ನಮಗಷ್ಟು ಸೂಕ್ತವಾದದ್ದು ಅಲ್ಲ ಅಂತ ಅಭಿಮನ್ಯುವು ಮಾತುಗಳನ್ನು ಆಡ್ತಾನೆ. ಆದ್ದರಿಂದ ಅಭಿಮನ್ಯುವಿನ ಒಂದು ಅಂಶವೂ ಕೂಡ ಅಂಗದನಲ್ಲಿ ಇತ್ತು. ಆದ್ದರಿಂದ ಹಿಂದಿನ ಜನ್ಮದಲ್ಲಿ ಆ ಅಂಗದ ಹೇಳುವ ಮಾತುಗಳು ಹೀಗೆ ಇದೆ, ನಾನು ಹೋಗಬಲ್ಲೆ ಮತ್ತು ವಾಪಸ್ ಬರೋದಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ ಅಂತಂದ. ಜಾಂಬವಂತ ಅಂದ, ನನಗೆ ಹಾರೋದಕ್ಕೆ ನೂರು ಯೋಜನೆ ಹಾರೋದಕ್ಕಾಗಲ್ಲ, ಅದಕ್ಕಿಂತ ಕಡಿಮೆನೇ ನಾನು ಹಾರೋದು, ಆದರೂ ಕೂಡ ಅದು ನನಗೆ ಹಾರೋದು ಕಷ್ಟ ಅಂತಂದ. ಯಾಕೆ ಅಂತಂದರೆ ತ್ರಿವಿಕ್ರಮನ ಒಂದು ವಿಕ್ರಮವನ್ನು ನೋಡಿ ಆತನ ಪರಾಕ್ರಮವನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಪಸರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಹಾರಿದಾಗ ಮೇರು ಪರ್ವತದ ಒಂದು ಕಡೆಗೆ ನನ್ನ ಮೊಣಕಾಲು ತಾಕಿಬಿಡ್ತು, ಮೊಣಕಾಲು ನೋವು, ವಯಸ್ಸಾಯಿತು ಅಂತಂದ. ಹಾಗಾದ್ರೆ ಹಾರೋರು ಯಾರು? ಯಾರು ಮಾತನಾಡ್ತಾ ಇದ್ದಾರೆ? ಯಾರು ಮಾತನಾಡದಲ್ವಲ್ಲ, ಮಾತನಾಡದೇ ಇರುವವರು ಮಾಡಿ ತೋರಿಸ್ತಾರೆ, ಮಾಡುವವರು ಮಾತನಾಡಲ್ಲ. ಯಾರು ಕೂತಿದ್ದಾರಲ್ಲ ಅಂತ ನೋಡಿದಾಗ ಹನುಮಂತ ದೇವರು ಕೂತಿದ್ದಾರೆ. ಜಾಂಬವಂತ ಅಂದ, ಹನುಮಂತನಿಂದ ಮಾತ್ರ ಈ ಕಾರ್ಯ ಸಾಧ್ಯವಾಗುವುದು ಅಂತ ಹೇಳಿದಾಗ ಎಲ್ಲರೂ ಹನುಮನಲ್ಲಿ ಪ್ರಾರ್ಥನೆ ಮಾಡಿದರು. ಆದ ಮಹೇಂದ್ರ ಪರ್ವತವನ್ನು ನೆಗಹಿ ಹನುಮಂತ ದೇವರು ಹೊರಡತಕ್ಕವರಾಗಿದ್ದಾರೆ. ಸಂಗ್ರಹ ರಾಮಾಯಣದಲ್ಲಿ ಅದ್ಭುತವಾಗಿ ಇದರ ಚಿತ್ರಣವನ್ನು ಕೊಡ್ತಾರೆ, ಹೇಗೆ ಹಾರಿದ ಅಂತ. ಆಯಿತಾ? ಅಷ್ಟೆಲ್ಲ ವಿಸ್ತಾರವಾಗಿ ರಾಮಚಾರಿತ್ರ್ಯ ಮಂಜರಿಯಲ್ಲಿ ಕೇವಲ ಒಂದು ಸಂಕ್ಷೇಪವನ್ನು ಮಾತ್ರ ಮಾಡಿ ಹೇಳ್ತಾ ಇದ್ದೇವೆ. ಆದ್ದರಿಂದ ಆ ಸಂಕ್ಷೇಪ ಒಂದು ವಿಸ್ತಾರವಾಗಿರ್ತಕ್ಕಂಥ ಕಥಾಭಾಗವನ್ನು ಆ ಸಂಗ್ರಹ ರಾಮಾಯಣ ಮೊದಲಾದ ಗ್ರಂಥಗಳಲ್ಲಿ ನೋಡಬೇಕು, ಅದರ ಆನಂದವೇ ಬೇರೆ. ಅಂತೂ ಆ ನಮ್ಮ ಹನುಮಂತ ದೇವರು ಹಾರಿಕೊಂಡು ಹೊರಟಿದ್ದಾರೆ. ಮಾರ್ಗ ಮಧ್ಯದಲ್ಲಿ ಅನೇಕವಾಗಿರ್ತಕ್ಕಂತಹ ಅಂದರೆ ಆ ಮೈನಾಕ ಪರ್ವತ ಬಂತು. ಯಾಕೆ ಉಪಕಾರ ಮಾಡಿದ್ದಾನೆ ವಾಯುದೇವ. ಈ ಹಿಂದೆ ಇಂದ್ರನ ವಜ್ರಾಯುಧದ ಹೊಡೆತಕ್ಕೆ ಎಲ್ಲ ಪರ್ವತಗಳು ರೆಕ್ಕೆಗಳಿತ್ತು. ಎಲ್ಲ ಪರ್ವತಗಳ ರೆಕ್ಕೆಗಳನ್ನು ಕತ್ತರಿಸಿದಾಗ ಮೈನಾಕ ಪರ್ವತದ ರೆಕ್ಕೆ ಮಾತ್ರ ಕತ್ತರಿಸಿರಲಿಲ್ಲ. ಯಾಕೆ? ವಾಯುದೇವರ ರಕ್ಷಣೆ ಮಾಡಿದ್ದರು. ಆದ್ದರಿಂದ ಆ ವಾಯುದೇವರು ಮಾಡಿರತಕ್ಕಂಥ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಕೊಡಬೇಕು ಅಂತ ಮೈನಾಕ ಪರ್ವತ ಗೆದ್ದು ಬರುತ್ತದೆ. ನೈವಾತ್ರ ವಿಶ್ರಮಣ ಮಿಚ್ಛದ ವಿಶ್ರಮೋಸೌ, ನನಗೆ ವಿಶ್ರಾಂತಿ ತೆಗೆದುಕೊಳ್ಳೋದೇ ಇಲ್ಲ ಅಂತ ಹನುಮಂತ.
ಮೈನಾಕ ಪರ್ವತ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಹೋಗಪ್ಪ ಅಂತ ಕೇಳಿಕೊಂಡಾಗ ಹನುಮಂತ ಅಂದ, ನಾನು ಒಂದು ಕ್ಷಣ ವಿಶ್ರಾಂತಿ ತಗೊಂಡ್ರೆ ಜಗತ್ತೆಲ್ಲ ವಿಶ್ರಾಂತಿ ತಗೊಂಡ್ಬಿಡುತ್ತೆ ಅಂತಾನೆ. ಆದ್ದರಿಂದ ಇಪ್ಪತ್ನಾಲ್ಕು ಗಂಟೆ ನಾನು ಉಸಿರಾಡಿಸ್ತಲೇ ಇರಬೇಕು, ವಿಶ್ರಾಂತಿ ಇಲ್ಲದೇ ಇರತಕ್ಕಂತಹ ಕೆಲಸ ನನ್ನದು ಅಂತ ಹನುಮಂತ ದೇವರು ಹೇಳ್ತಾ ಆ ಮೈನಾಕ ಪರ್ವತಕ್ಕೆ ಆಲಿಂಗನವನ್ನು ಮಾಡಿಕೊಂಡು ಮುಂದೆ ಹೋಗ್ತಾನೆ. ಸುರಸೆಗೂ ಕೂಡ ತಾನು ಬಾಯಿಗೆ ಒಳಗೆ ಪ್ರವೇಶ ಮಾಡಿ ಮತ್ತೆ ಹೊರಗೆ ಬಂದು ದೇವತೆಗಳಿಗೆ ಆನಂದವನ್ನು ಉಂಟು ಮಾಡಿ ಮತ್ತೆ ಮಧ್ಯದಲ್ಲಿ ಬಂದಿರತಕ್ಕಂತಹ ಲಂಕಿಣಿ ಆ ಯಾವ ಸಿಂಹಿಕೆ ಎನ್ನತಕ್ಕಂತಹ ಅಸುರೆಯನ್ನು ಸಂಹಾರ ಮಾಡಿ ತಾನು ಲಂಬ ಶಿಖರದಿಂದ ಕೂಡಿರತಕ್ಕಂಥ ತ್ರಿಕೂಟ ಪರ್ವತದ ಮೇಲೆ ತಾನು ಹೆಜ್ಜೆಯನ್ನು ಇಟ್ಟ. ಭೂತ್ವಾ ಬಿಡಾಲ ಸಮಿತಃ, ಪುಟ್ಟ ಬೆಕ್ಕಿನಂತೆ ಆಕೃತಿಯನ್ನು ಸ್ವೀಕಾರ ಮಾಡಿ ಲಂಕಾಪರ್ವತವನ್ನು ಪ್ರವೇಶ ಮಾಡಬೇಕು ಅಂತ ಹೊರಡುತ್ತಾನೆ. ಲಂಕಿಣಿ ಇದ್ದಾಳೆ, ತಡೆದು ಬಿಟ್ಲು ಹನುಮಂತನನ್ನು. ತಡೆದಾಗ ಏನು ಅಂದ್ಲು, ಇಲ್ಲ ಹೀಗೆ ಅಂತಂದಾಗ ಒಳಗೆ ಬಿಡಲ್ಲ ಅಂತಂದ. ಒಂದು ಎಡಗೈಯಿಂದ ಕೊಟ್ಟ ಹನುಮಂತ ದೇವರು, ಬಲಗೈಯಿಂದ ಕೊಡುವುದು ಬೇಡ, ಅವಳು ಸ್ತ್ರೀ, ಬಲಗೈಯಿಂದ ಕೊಟ್ಟರೆ ಪುಡಿ ಪುಡಿಯಾಗಿ ಬಿಡ್ತಾಳೆ, ಆದ್ದರಿಂದ ಎಡಗೈಯಿಂದ ಒಂದು ಏಟನ್ನು ಕೊಟ್ಟ. ಈ ತರಹದ್ದೇ ಒಂದು ಹನುಮಂತ ದೇವರ ಪ್ರಾಣದೇವರನ್ನು ನಾವು ಕುಂಪಿಣೀಪುರ ಅಂತ ವಿಭರಾಮಪುರದ ಅಪ್ಪ ಅವರು ಪ್ರತಿಷ್ಠೆ ಮಾಡಿದ ಪ್ರಾಣದೇವರಲ್ಲಿ ಈ ತರಹದ ಒಂದು ಪ್ರತೀಕವನ್ನು ನೋಡಬಹುದು. ಎಡಗೈಯನ್ನು ಎತ್ತಿದ್ದಾರೆ. ಹೀಗೆ ಎಡಗೈಯನ್ನು ಎತ್ತಿ ಹೊಡೆದಾಗ ಆ ಲಂಕಿಣಿ ತಾನು ಬೀಳ್ತಕ್ಕಂಥವಳಾದಳು. ಆವಾಗ ಅಂತ ಅಂತಾಳವಳು, ಯಾವಾಗ ನನಗೆ ಪರಾಭವ ಆಗತ್ತೋ, ಯಾವಾಗ ಒಬ್ಬ ಕಪಿ ಪ್ರವೇಶ ಮಾಡ್ತಾನೋ ಆಗ ಲಂಕಾ ಪತನ ಆಗತ್ತೆ ಅಂತ ನನಗೆ ಬ್ರಹ್ಮದೇವರು ಹೇಳಿದ್ರು. ಇವತ್ತಿನಿಂದ ಲಂಕಾಪತನ ಪ್ರಾರಂಭ ಅಂತ ಅಂದ್ಲವಳು. ಹನುಮಂತ ದೇವರ ಒಳಗೆ ಹೋಗ್ತಾರೆ. ಮಂಡೋದರಿಯ ಅಂದರೆ ಅವಳು ದೊಡ್ಡದಾಗಿರ್ತಕ್ಕಂತಹ ಹಾಸಿಗೆಯ ಮೇಲೆ ರಾವಣನ ಪತ್ನಿಯರೆಲ್ಲ ಮಲಗಿದ್ದಾರೆ. ಮಂಡೋದರಿಯನ್ನು ನೋಡಿದ ಹನುಮಂತ ದೇವರು. ನೋಡಿದವನೇ ಸೀತೆಯ ಅಂತ ಸ್ವಲ್ಪ ಅವನಿಗೆ ಸಂದೇಹ ಬಂತಂತೆ ಮಂಡೋದರಿಯನ್ನು ನೋಡಿ. ಅಲ್ಲ, ಹನುಮಂತ ದೇವರು ಸರ್ವಜ್ಞ ಶಿಖಾಮಣಿಗಳು, ಯಾರು ಸೀತೆ ಅಂತ ಗೊತ್ತಿಲ್ವಾ? ಆದರೂ ಮಂಡೋದರಿಯನ್ನು ನೋಡಿ ಯಾಕಂತಹ ಒಂದು ಯೋಚನೆಯನ್ನು ಮಾಡಿದರು ಅಂದರೆ ಆನಂದ ರಾಮಾಯಣ ಹೇಳುತ್ತೆ, ಮಂಡೋದರಿ ವಾಮನನ ಮಗಳಾಕೆ, ಭಗವಂತನ ಮಗಳು, ಭಗವಂತನ ದೇಹದಿಂದ ಉತ್ಪನ್ನಳಾದವಳು, ಮಂದವಾದ ಉದರವುಳ್ಳವಳು ಯಾರೋ ಅವಳು ಮಂದೋದರಿ. ಆದ್ದರಿಂದ ಭಗವಂತನ ದೇಹದಿಂದ ಉತ್ಪನ್ನಳಾದವಳಲ್ಲಿ ಮತ್ತು ಲಕ್ಷ್ಮೀದೇವಿಯ ಒಂದು ಸನ್ನಿಧಾನ ಇತ್ತು. ಆದ್ದರಿಂದ ಹಾಗೆ ತೋರಿಸಿದ ಹನುಮಂತ ದೇವರು ಹೊರತು ಅವನು ಯಾವ ಕಾರಣಕ್ಕೂ ಕೂಡ ಸಂದೇಹ ಮಾಡಲಿಲ್ಲ ಅಂತಲೇ ಅರ್ಥ. ಮುಂದೆ ಅವನು ಎಲ್ಲ ಕಡೆಯಲ್ಲಿಯೂ ಕೂಡ ಹುಡುಕಿದಂತೆ ನಾಟಕವನ್ನು ಮಾಡ್ತಾ ಇದ್ದಾನೆ. ನಾಟಕವನ್ನು ಮಾಡಿದವನೇ ಆ ಅಶೋಕ ವೃಕ್ಷದ ಮೂಲದಲ್ಲಿರ್ತಕ್ಕಂತಹ ಸೀತಾಮ್ಮನವರನ್ನು ಕಂಡ, ಅಶೋಕವನದಲ್ಲಿರ್ತಕ್ಕಂಥ ಶಿಂಶುಪಾ ವೃಕ್ಷದ ಕೆಳಗಿರ್ತಕ್ಕಂಥ ಸೀತಾಮ್ಮನವರನ್ನು ಕಂಡ. ಸೀತಾಮ್ಮನವರಿಗೆ ತಾನು ರಾಮದೇವರ ಅಂಗುಲೀಯಕವನ್ನು ಕೊಟ್ಟು ರಾಮದೇವರ ಲಕ್ಷಣವನ್ನು ಹೇಳಿದ. ಸೀತಾಮ್ಮನವರೆಲ್ಲ ಗೊತ್ತಿದೆ, ಆದರೂ ಕೂಡ ರಾಮದೇವರ ಲಕ್ಷಣವನ್ನೆಲ್ಲ ಕೂಡ ತಿಳಿಸಿಕೊಡ್ತಾ ಸಂವಾದವನ್ನು ಮಾಡ್ತಾ, ಓ ಈತ ರಾಮದೇವರ ದೂತನೇ ಅಂತ ಈ ಪ್ರಕಾರವಾಗಿ ತಿಳಿಸಿಕೊಂಡು ಅಮ್ಮನವರು ಕೂಡ ಚೂಡಾಮಣಿಯನ್ನು ಕೊಟ್ಟರು. ಆಯ್ತಲ್ಲ ಕೆಲಸ, ಹೋಗಿ ಬರ್ತೇನೆ ಅಂತ ಅನ್ನಲಿಲ್ಲ, ಇಡೀ ಲಂಕೆಯನ್ನೇ ದಹನ ಮಾಡ್ತೇನೆ ಅಂತಂದ. ಇಡೀ ಲಂಕೆಯನ್ನು ಚಿಲ್ಲಾಪಿಲ್ಲಿಯಾಗಿ ದಹನ ಮಾಡತಕ್ಕಂತಹ ಅಶೋಕವನವನ್ನು ಭಂಗ ಮಾಡತಕ್ಕಂತಹವನಾದ. ಯಾಕಂದರೆ ಲಂಕಾದಹನ ಮಾಡಬೇಕು ಅಂತ ಅದಕ್ಕೊಂದು ಪೂರ್ವ ಪೀಠಿಕೆ ಬೇಕಲ್ಲ. ಮೊದಲೇನು ಮಾಡ್ದ? ಅಶೋಕವನವನ್ನು ಭಂಗ ಮಾಡಿದ. ಆಗ ವಿಭೀಷಣನಿಗೆ ಗೊತ್ತಾಯಿತು ಯಾರೋ ಬಂದಿದ್ದಾರೆ ಅಂತ. ಇದು ವಾದಿರಾಜರು ಹೇಳ್ತಾರೆ. ವಿಭೀಷಣ ಬಂದು ನೋಡ್ತಾನೆ, ಯಾರಿದು ಅಂತ ಕೇಳಿದಾಗ, ಕಸ್ಮಾದಸ್ಮದ್ವನಸ್ಯಾಂಘ್ರಪಚಯಮುದಯತ್ಪುಚ್ಛವಾನಚ್ಛಿನಸ್ತ್ವಂ ರಕ್ಷೋ ವೃಕ್ಷೋ ಗ್ರಹಸ್ಥಃ ಸುಬಹು ಕಿಮವಧಿ ಕಿಂಬಲಸ್ತ್ವಂ ಬತಾದ್ಯ ಸಿಂಧುಂ ಚಾಂಧೂಕರೋಷಿ ಪ್ರವಿಶಸ ಪ್ರತನಾಂ ನಿರ್ಭಯೋ ದುಡ್ಭಟಾನಾಂ ಚಿಂತಾ ಸಂತಾಪಕಾರಿ ದಶವದನ ಪರ ಶ್ರೀಹರಕ್ಕೋ ಹರೇ ತ್ವಂ. ಅಲ್ಲಪ್ಪ, ಯಾರೋ ನೀನು? ಇಡೀ ಸಮುದ್ರವನ್ನು ಒಂದು ಸಿಂಧುಂಚ ಅಂಧೂಕರೋಷಿ ಒಂದು ಬಾವಿಯನ್ನಾಗಿ ಮಾಡಿಕೊಂಡು ಹಾರಿಕೊಂಡು ಬಂದಿದ್ದೀಯಲ್ಲೋ, ಯಾರು ನಿನಗೆ ಬಲ ಅಂತ ವಿಭೀಷಣ ಕೇಳಬೇಕು. ಆಗ ಹನುಮಂತ ದೇವರು ಹೇಳ್ತಾರೆ, ನನ್ನ ಬಲ ಅಂದ್ರೆ ನಾನು ಅಂದ್ರೆ ಯಾರು ಗೊತ್ತಾ? ರಾಮದೇವರ ದೂತ ನಾನು, ಭಗವಂತನ ಅಂಕಸಂಸ್ಥೆ ಅಂಗ ಭಗವಂತನ ತೊಡೆಯಲ್ಲಿ ಉದ್ದರವಿಪ್ರಕರ ಸನ್ನಿಹಂ ಅಚ್ಯುತಾಂಕೆ ಸ್ವಾಸೀನಂ, ಅಚ್ಯುತನ ಒಂದು ಅಂಕದಲ್ಲಿ ಕುಳಿತುಕೊಳ್ಳಿರ್ತಕ್ಕಂತಹ ಯೋಗ್ಯತೆ ನನಗೆ ಇದೆ, ನನ್ನನ್ನು ವಾಯುದೇವ ಅಂತ ಕರೀತಾರೆ. ನಾನೇನು ಅಶೋಕವನವನ್ನು ಭಂಗ ಮಾಡಬೇಕು ಅಂತ ಬಂದಿಲ್ಲ ರೀ. ಕರಚರಣ ಚಲದ್ಲೀಲೋ ಬಾಲಲೀಲೋರುಘಾತೈ, ಸುಮ್ಮನೆ ಬಾಲ ಹಿಂಗೆ ಅಲ್ಲಾಡಿಸಿದೆ, ಅದಕ್ಕೆ ಇಡೀ ಅಶೋಕವನವನ್ನೇ ಅಶೋಕವನವೇ ಬಿದ್ದು ಹೋಯಿತು, ನಾನೇನು ಮಾಡಲಪ್ಪ ಅಂತ ವಿಭೀಷಣನಿಗೆ ಹೇಳೋಣ. ಆ ವಿಭೀಷಣನಿಗೆ ಎಲ್ಲ ಜ್ಞಾನೋಪದೇಶವನ್ನು ಮಾಡೋಣ ಹನುಮಂತ. ಇದೆಲ್ಲವೂ ಕೂಡ ರಾವಣನಿಗೂ ಗೊತ್ತಾಯಿತು. ದೊಡ್ಡ ಕಥೆ ಇದು. ರಾವಣ ರಾವಣ ತಾನು ಅಂತಃಪುರಕ್ಕೆ ವಾಸ್ತವಿಕವಾಗಿ ಅಕ್ಷಕುಮಾರನನ್ನು ಕಳಿಸ್ತಾನೆ. ಅಕ್ಷಕುಮಾರನನ್ನು ಸಂಹಾರ ಮಾಡಿದ ಹನುಮಂತ ದೇವರು. ತದನಂತರದಲ್ಲಿ ಇಂಜ ಇಂದ್ರಜಿತ್ತನ್ನು ಕಳಿಸಿದ. ಇಂದ್ರಜಿತ್ ಪ್ರಯೋಗ ಮಾಡಿರ್ತಕ್ಕಂತಹ ಬ್ರಹ್ಮಾಸ್ತ್ರಕ್ಕೆ ಬ್ರಹ್ಮದೇವರಿಗೆ ಮರ್ಯಾದೆ ಮಾಡಬೇಕು, ಬ್ರಹ್ಮದೇವರಿಗೆ ಆ ಅಸ್ತ್ರಕ್ಕೆ ಅಭಿಮಾನಿಯಾಗಿರ್ತಕ್ಕಂತಹವನಿಗೆ ಮರ್ಯಾದೆಯನ್ನು ಕೊಡಬೇಕು ಅಂತ ಹನುಮಂತ ದೇವರು ತಾನು ಬಂಧನ ಮಾಡಿಕೊಳ್ಳುವಂತೆ ತೋರಿಸಿಕೊಂಡ. ರಾವಣನ ಪಟ್ಟಣಕ್ಕೆ ಹೋದ. ಹೇ ಕಪೆ ಕುತೋಸಿಯಿಂದ ರಾವಣ, ಯಾರು ನೀನು ಅಂತಂದ. ಆಗ ಹನುಮಂತ ಅಂತಾನೆ, ನಾನು ಹನುಮ ಅಂತ ಹೇಳಿಕೊಳ್ಳಿಲ್ಲ ರೀ, ಅವೈಹಿ ದೂತಮಾಗತಂ ದುರಂತ ವಿಕ್ರಮಸ್ಯ ಮಾಂ, ರಾಮದೇವರ ದೂತ ನಾನು ಅಂತಂತಾನೆ. ಇದು ಹನುಮಂತ ದೇವರು ತೋರಿಸ್ತಕ್ಕಂತಹ ವಿಶಿಷ್ಟವಾದ ಲಕ್ಷಣ. ನಾನು ಯಾರು, ನನ್ನ ಪರಾಕ್ರಮ ಏನು ಅಂತ ಹೇಳಿಕೊಳ್ಳಿಲ್ಲ, ನಾನು ರಾಮದೇವರ ದೂತ ಅಂತ ಹೇಳಿದ. ಆಗ ಇಷ್ಟೆಲ್ಲವನ್ನು ಮಾಡಿದ ಮೇಲೆ ಸುಮ್ಮನೆ ಕೊಟ್ಟು ಬಿಡು ನೀನು, ಇಲ್ಲಂದರೆ ನರಮ ನರಾಮ ಬಾಣ ಧಾರಣೆ ಕ್ಷಮಾ ಸುರೇಶ್ವರ ಅಪಿ, ರಾಮದೇವರ ಬಾಣವನ್ನು ಧಾರಣೆ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲಪ್ಪ, ಯಾಕವನ ಜೊತೆಗೆ ವೈರ ಅಂತ ಹೀಗೆ ಹೇಳಿದಾಗ ರಾವಣ ಅವನಿಗೆ ಬೆಂಕಿ ಇಡಿ ಬಾಲಕ್ಕೆ ಎಂದ. ಬೆಂಕಿ ಇಡಬೇಕು ಅಂತಂದರೆ ಎಲ್ಲಿ ನೋಡಿದ್ರೂ ಬೆಂಕಿನೇ ಸಿಗ್ತಾ ಇಲ್ಲ ಅಲ್ಲಿ ಲಂಕಾಪಟ್ಟಣದಲ್ಲಿ. ಏನು ಮಾಡಬೇಕೀಗ? ಹನುಮಂತನನ್ನೇ ಕೇಳಿದ ರಾವಣ, ನೋಡಪ್ಪ ಬೆಂಕಿನೇ ಸಿಗ್ತಾ ಇಲ್ಲ, ಎಲ್ಲಿಯೂ ಅಗ್ನಿಯ ಉತ್ಪತ್ತಿಗೆ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳಿದಾಗ ಹನುಮಂತ ದೇವರು ಹೇಳಿದರು, ಏನೋ ಒಂದು ಉಪಾಯ ಹೇಳ್ತೇನೆ ಎಂದ. ಶತ್ರುವನ್ನೇ ಕೇಳ್ತಾ ಇದ್ದಾನೆ ರಾವಣ, ಏನು ಉಪಾಯ ಅಂದ. ಹನುಮಂತ ದೇವರು ಹೇಳ್ತಾರೆ, ನಿನ್ನ ಗಡ್ಡಕ್ಕೆ ಹಿಂಗೆ ಗೀರ್ಕೋ ಅಂದರು. ಕಡ್ಡಿಯನ್ನು ನೀನು ಗಡ್ಡಕ್ಕೆ ಗೀರ್ಕೋ ಅಂದರು. ಸರಿ, ಹಿಂಗಂದ, ಗಡ್ಡಕ್ಕೆ ಬೆಂಕಿ ಹತ್ಕೊಂಡ್ಬಿಡ್ತು. ಅದಕ್ಕೆ ಹತ್ತೀತು ಅಸೂರನ ಗಡ್ಡ ಮೀಸೆಗಳು ಸುತ್ತಿತು ಹೊಗೆ ಬ್ರಹ್ಮಾಂಡ ಕೋಟೆಯಲಿ. ಆಗ ಎಲ್ಲ ಕಡೆಯಲ್ಲಿ ನಗತಾ ಇದ್ದಾರೆ ಜನರೆಲ್ಲರೂ ಕೂಡ. ಆ ಅದು ಆಗಬೇಕು ಅಂತಲೇ ಹನುಮಂತ ದೇವರು ಹಾಗೆ ಮಾಡಿದರು ಅಂತ ಹೇಳ್ತಾರೆ. ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹತ್ತಿದೆ, ಇಡೀ ಲಂಕಾ ಪಟ್ಟಣವನ್ನು ಭಸ್ಮ ಮಾಡಿ ಲಂಕೆಯ ಒಂದು, ಯಾಕಂದರೆ ಅಶೋಕವನವನ್ನು ಮಾತ್ರ, ಅಮ್ಮನವರು ಕೂತ ಜಾಗವನ್ನು ಮಾತ್ರ ಬಿಟ್ಟು, ವಿಭೀಷಣನ ಮನೆಯೊಂದನ್ನು ಬಿಟ್ಟು ಎಲ್ಲವನ್ನ ಅಗ್ನಿಯ ಆಹುತಿಯಾಗಿ ಕೊಟ್ಟಿದ್ದಾನೆ. ಈ ಅಗ್ನಿಯೇ ಒಂದು ದೀಪ, ಸಮುದ್ರವೇ ಒಂದು ತೈಲ. ರಾಮದೇವರಿಗೆ ಸೀತಾಮ್ಮನವರಿಗೆ ದೀಪವನ್ನು ಪ್ರಜ್ವಾಲನೆ ಮಾಡ್ತಾ ಇದ್ದೇನೆ ಕಾರ್ತೀಕ ದೀಪೋತ್ಸವ ಅಂತಂದುಕೊಂಡು ಹನುಮಂತ ದೇವರು ಆ ಸಮುದ್ರವನ್ನು ಉಲ್ಲಂಘನೆ ಮತ್ ಮಾಡತಕ್ಕಂಥವರಾಗಿ ಮಧುವನದಲ್ಲಿ ಎಲ್ಲರಿಗೂ ಜೇನಿನ ಒಂದು ಪಾರ್ಟಿ ಕೊಟ್ಟಂತೆ ಹನುಮಂತ ದೇವರು. ಆದ್ದರಿಂದ ಆ ಮಧುವನದಲ್ಲಿ ಈ ಪ್ರಕಾರವನ್ನು ಮಾಡಿ ಶ್ರೀಮದ್ ಹನುಮತ್ ಗಿರಂ, ಇಷ್ಟೆಲ್ಲ ಹನುಮಂತ ದೇವರ ಮಾತುಗಳು. ಏನು ಅಂದರೆ ಇದೆಲ್ಲ ಹೇಳಿದರು ಹನುಮಂತ ದೇವರು, ಹೀಗೆಲ್ಲ ಆಯಿತು ಅಂತ. ಅಷ್ಟೇ ರಾಘವೇಂದ್ರ ಸ್ವಾಮಿಗಳು ಹನುಮಂತ ದೇವರ ಮಾತುಗಳಲ್ಲಿ ಅಂತನ್ನುವಲ್ಲಿ ಎಲ್ಲವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ನಮ್ಮ ರಾಘವೇಂದ್ರ ಪ್ರಭುಗಳು. ಅದು ರಾಯರ ಒಂದು ಕೌಶಲ. ಬೇರೆ ಪದ ಹಾಕಿರಬಹುದಿತ್ತು ಇಲ್ಲಿ, ಆದರೆ ಹೀಗೆ ಹೇಳ್ತಾರೆ, ಶ್ರೀಮದ್ ಹನುಮದ್ಗಿರಂ ಅಥ ಸಮನುಶ್ರುತ್ಯ ಗಚ್ಚನ್ ಕಪೀಂದ್ರೈ. ಹನುಮಂತ ದೇವರ ಮಾತುಗಳನ್ನೆಲ್ಲವನ್ನ ಕೇಳಿಸಿಕೊಂಡ ಕಪಿಗಳು, ಏನು ಮುಖ್ಯ ಮಾತುಗಳು? ಇಷ್ಟೆಲ್ಲ ಸುಂದರ ಕಡ ಸುಂದರಕಾಂಡದ ಸಮಗ್ರ ಕಥಾ ನಿರೂಪಣೆಯನ್ನ ಬರೇ ಹನುಮಂತನ ಮಾತುಗಳು ಅನ್ನುವಲ್ಲೇ ರಾಯರ ಸಂಗ್ರಹ ಮಾಡ್ತಾರೆ. ಕೇಳಿಸಿಕೊಂಡು ಸುಗ್ರೀವಾದ್ಯರ ಸಂಖ್ಯೇಹಿ, ಅದಕ್ಕೆ ಸಂಖ್ಯೆ ಹೇಳ್ತಾರೆ, ತಾತ್ಪರ್ಯ ನಿರ್ಣಯದಿಲ್ಲ, ಸಂಖ್ಯವಾಗಿರ್ತಕ್ಕಂತಹ ಕಪಿಗಳ ತಂಡ ನೇರವಾಗಿ ಹೋಗ್ತಕ್ಕಂಥದ್ದಾಗಿ ಅದೇನಾಯಿತು, ಸುಗ್ರೀವಾದ್ಯೈರ ಸಂಖ್ಯೇರ ದಶಮುಖ ಸಹಜಂ ಮಾನಯನ್ ಅಬ್ಧಿವಾಚ. ಸರಿ, ಸೀದಾ ದಕ್ಷಿಣ ದಿಕ್ಕಿನ ಕಡೆಗೆ ಹೊರಟಿದ್ದಾರೆ. ರಾಮದೇವರು ಬಂದರು ಸಮುದ್ರದ ಕಡೆಗೆ. ಇನ್ನೇನು ಸಮುದ್ರವನ್ನು ಕೇಳಬೇಕು ಅಂತಾಯ್ತಲ್ಲ, ಸ್ವಲ್ಪ ಸಮಯವನ್ನು ಕೊಡೋಣ ಅಂತ ದರ್ಭೆಯನ್ನು ಹಾಸಿಕೊಂಡು ಮಲಗಿಕೊಂಡ. ಸಮುದ್ರ ಜಾಗ ಕೊಡ್ತಾನೆ ಹಾಗೆ ಅಂತ. ಅಷ್ಟೊತ್ತಿಗೆ ವಿಭೀಷಣ ಅಲ್ಲಿಗೆ ಬಂದ. ಅದಕ್ಕೆ ಹೇಳ್ತಾರೆ ದಶಮುಖ ಸಹಜಂ, ದಶಮುಖ ಸಹಜಂ ಅಂದರೆ ಸಹ ದಶಮುಖನ ಒಟ್ಟಿಗೆ ಹುಟ್ಟಿದ ವಿಭೂಷ ವಿಭೀಷಣ ಅಂತ ಅರ್ಥ. ಬಂದು ಪ್ರಾರ್ಥನೆಯನ್ನು ಮಾಡಿದ. ಯಾರು ಒಪ್ಪಲಿಲ್ಲ ರೀ ವಿಭೀಷಣನ ಕರೆದುಕೊಳ್ಳೋದು, ಶತ್ರು ಸೈನ್ಯದವನು ಅಂತ. ರಾಮದೇವರು ಹನುಮಂತ ದೇವರ ಕಡೆಗೆ ನೋಡಿದರು. ಹನುಮಂತ ದೇವರು ತಗೋಬಹುದು ಅಂದರು. ಹನುಮಂತ ದೇವರು ಏನು ಹೇಳ್ತಾರೋ ಅದು ರಾಮದೇವರು ಮಾಡ್ತಾರೆ ಅಂತ ಅರ್ಥ. ರಾಮದೇವರು ಗೊತ್ತಿಲ್ಲ ಅಂತಲ್ಲ, ಹನುಮನ ಮಾತಿಗೆ ನಾನಷ್ಟು ಬೆಲೆಯನ್ನು ಕೊಡ್ತೇನೆ ಅಂತ ಲೋಕಕ್ಕೆ ತೋರಿಸಬೇಕಾಗಿದೆ. ಅದರಿಂದ ಹನುಮಂತ ದೇವರಂದರು, ಆತ ಭಕ್ತ ರಾಮಚಂದ್ರ, ನಿನ್ನ ಭಕ್ತ ಆತ, ಸ್ವೀಕಾರ ಮಾಡು ಸ್ವಾಮಿ ಅಂತ ಕೇಳಿಕೊಂಡಾಗ ವಿಭೀಷಣನನ್ನು ತೆಗೆದುಕೊಂಡ, ತನ್ನ ಸೈನ್ಯಕ್ಕೆ ಸೇರಿಸಿಕೊಂಡ ಅಂತಂತಾರೆ. ಮಾನಯನ್ನಬ್ಧಿವಾಚ, ಜಾಗ ಕೊಳ್ಳೇ ಇಲ್ಲಲ್ಲಪ್ಪ ಸಮುದ್ರ, ಬಾಣವನ್ನು ಹೂಡ್ತೇನೆ ಅಂತಂದ ರಾಮದೇವರು. ಹೂಡಿದಾಗ ವರುಣ ಗೆದ್ದು ಬರ್ತಾನಂತೆ. ಅಲ್ಲಿ ಅರ್ಹಣಂ ಅಂತಾರೆ ವಾದಿರಾಜ ಗುರುಗಳು, ಹೀಗೆ ಪಾಠ ಇದೆ ಅಂತ. ಅರ್ಹಣ ಅಂದರೆ ಗೌರವ ಮರ್ಯಾದೆಗೆ ಸ್ವೀಕಾರ ಮಾಡಿ ಹಣ್ಣು ಹಂಪಲು ಮೊದಲಾದವುಗಳನ್ನು ಸಮುದ್ರ ರಾಜ ಎದ್ದು ತಂದ ಮೇಲೆ, ಯಾಕಂದರೆ ಲೇಟ್ ಆಗಿಬಿಟ್ಟಿದೆಯಲ್ಲ, ಜಾಗ ಬಿಡಲಿಲ್ವಲ್ಲ.
ಅರ್ಹಣಂ ಅಂತ ಯಾಕಂದ್ರು ಅಂದರೆ, ಸಮುದ್ರ ರಾಜ ಸಮುದ್ರವನ್ನು ದಾ ಎದ್ದುಕೊಂಡು ಬಂದಾಗ ಆ ಹಣ್ಣು ಹಂಪಲುಗಳ ತಟ್ಟೆ ಅಲ್ಲಾಡ್ತಾ ಇತ್ತಂತೆ. ಅರ್ಹಣಂ ಹೀಗೆ ಅಲ್ಲಾಡ, ಯಾಕೆಂದರೆ ಭಯ, ರಾಮದೇವರೇನು ಮಾಡಿಬಿಡ್ತಾರೋ ಅಂತ ಬಾಣವನ್ನು ಬೇರೆ ಹೂಡಿದ್ದಾರೆ. ಆದಾಗ ಸ್ವಾಮಿ ಕ್ಷಮಾಪಣೆ ಮಾಡಬೇಕು, ಅಸುರಾವೇಶದಿಂದ ಹಾಗೆ ಮಾಡಿಬಿಟ್ಟೆ ನಾನು ಅಂತ ಪ್ರಾರ್ಥನೆ ಮಾಡ್ತಾನೆ. ಮಾಡಿದಾಗ ಮತ್ತು ಈ ಬಾಣ ಏನು ಮಾಡಲಿ ಅಂದ. ಸರಿ, ಸಮುದ್ರದಲ್ಲಿರ್ತಕ್ಕಂಥ ಅಸುರರ ಮೇಲೆ ಪ್ರಯೋಗವನ್ನು ಮಾಡು ಅಂತ ಹೇಳಿದಾಗ ಆ ಸಮುದ್ರದಲ್ಲಿರ್ತಕ್ಕಂತಹ ಎಲ್ಲ ಅಸುರರನ್ನು ಸಂಹಾರ ಮಾಡತಕ್ಕವನಾಗಿ ಸಮುದ್ರ ರಾಜನಿಗೂ ಕೂಡ ಅನುಗ್ರಹವನ್ನು ಮಾಡ್ತಾ ಸೇತುವೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾನೆ. ವಿಶ್ವಕರ್ಮನ ಮಗನೇ ಆಗಿರತಕ್ಕಂತಹ ನಲನಿಂದ ಸೇತುವೆಯ ನಿರ್ಮಾಣವನ್ನು ಮಾಡಿಸ್ತಕ್ಕವನಾಗಿ ಹನುಮಂತ ದೇವರು ಒಂದು ಅಳಿಲೂ ಕೂಡ ಅಂತಂತಾರೆ, ಅಳಿಲು ಸೇವೆ ಅಂತ. ಸಮಗ್ರವಾಗಿರ್ತಕ್ಕಂತಹ ಕಪಿಗಳ ತಂಡ ಸೇತುವೆಯನ್ನು ನಿರ್ಮಾಣ ಮಾಡುವುದರಲ್ಲಿ ಸೇವೆಯನ್ನು ಮಾಡ್ತಕ್ಕಂತಹವುಗಳಾಗಿವೆ. ಅದರಲ್ಲಿ ಪ್ರಧಾನ ಪಾತ್ರ ಯಾರದ್ದು ಅಂದರೆ ಹನುಮಂತ ದೇವರದ್ದೇ ಅಂತ ಅರ್ಥ. ಅದಾಯಿತು. ಅಬ್ಧಿವಾಚ ದೈತ್ಯಘ್ನ ಸೇತುಕಾರಿ, ಯಾವ ಸೇತುವೆಯನ್ನು ನೋಡಿದರೆ ದರ್ಶನ ಮಾತ್ರದಿಂದಲೇ ರುದ್ರದೇವರ ಬ್ರಹ್ಮಹತ್ಯ ಕಳೀತಕ್ಕಂಥದ್ದಾಗತ್ತೆ ಅಂತ ಬೇಕಾದರೆ ಸೇತುವೆ ಅದು ರಾಮದೇವರ ಪರಾಕ್ರಮಕ್ಕೆ ಇರತಕ್ಕಂತಹ ಒಂದು ಅಳತೆಗೋಲು ಅಂತಾರೆ. ಅಂದರೆ ರಾಮದೇವರ ಪರಾಕ್ರಮ ಹೇಗಿತ್ತು ಅಂತ ನೀವು ಅಲ್ಲಿ ಎಲ್ಲಿಯೋ ರಾಮದೇವರಿದ್ದರು ಆತನ ಪರಾಕ್ರಮ ಹೇಗಿತ್ತು ಅಂತ ಯೋಚನೆ ಮಾಡಬೇಡಿ, ರಾಮ ಸೇತುವೆಯನ್ನು ನೋಡಿಕೊಂಡು ಬನ್ನಿ ಅಂತಾರೆ ವಾದಿರಾಜ ಗುರುಗಳು. ಪ್ರಗೀತ ಜಾನಕೀನಾಥ ಅಂತ ತೀರ್ಥ ಪ್ರಬಂಧದಲ್ಲಿ ಹೇಳ್ತಾರೆ. ದೈತ್ಯಘ್ನ ಸೇತುಕಾರಿ, ದೈತ್ಯಘ್ನ ಅಂತಂದರೆ ಆ ಯಾವ ಸಮುದ್ರದಲ್ಲಿರ್ತಕ್ಕಂಥ ದೈತ್ಯರನ್ನು ಸಂಹಾರ ಮಾಡಿ ಸೇತುಕಾರಿ ಸೇತುವೆಯನ್ನು ನಿರ್ಮಾಣ ಮಾಡಿ ರೀಪುರ ದ್ವೇದನ ರೀಪುಪುರ ಋತು ರೀಪುಪುರ ಋತು ಅಂತಂದರೆ ಆ ರಾವಣನ ಲಂಕೆ ಏನಿದೆಯಲ್ಲ ಅದಷ್ಟಕ್ಕೂ ಕೂಡ ಆವರಣ ಮಾಡತಕ್ಕಂತಹವರಾದರು ತಮ್ಮ ಕಪಿಗಳ ಒಂದು ತಂಡದಿಂದ ಅಂತಂತಾರೆ. ವಾನರೈರ್ವೈರಿಘಾತಿ, ಕಪಿಗಳಿಂದ ಶತ್ಸಮಗ್ರವಾಗಿರತಕ್ಕಂತಹ ಶತ್ರುಗಳನ್ನು ಘಾತ ಮಾಡತಕ್ಕಂತಹವರಾಗಿದ್ದಾರೆ. ಎಲ್ಲರನ್ನು ಕಂದ್ರೆ ಕಪಿಗಳ ಸೈನ್ಯ ಏನು ಸಮುದ್ರದ ಥರ ಬರ್ತಾ ಇದೆ, ಭಯ ಆಗಿಬಿಡುತ್ತೆ ಎಲ್ಲರಿಗೂ ಕೂಡ. ಆ ಪ್ರಕಾರವಾಗಿ ಬಂದು ರಾಕ್ಷಸ ಅನೇಕ ರಾಕ್ಷಸರನ್ನು ಸಂಹಾರ ಮಾಡುವ ಕಾರ್ಯವನ್ನು ತೊಡಗಿದರು ಅಂತ ಇಷ್ಟು ಕಥಾಭಾಗವನ್ನು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ತಿಳಿಸಿಕೊಡ್ತಕ್ಕಂಥವರಾದರು. ಮುಂದೆ ರಾವಣನ ಸಂಹಾರ, ಕುಂಭಕರ್ಣನ ಸಂಹಾರವನ್ನು ಮುಂದಿನ ಪದ್ಯದಲ್ಲಿ, ಮುಂದಿನ ಶ್ಲೋಕದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ಕಥಾಭಾಗವನ್ನು ರಾಘವೇಂದ್ರ ಸ್ವಾಮಿಗಳವರ ಅಂತರ್ಯಾಮಿಯಾದ ವಾದಿರಾಜರ ಹೃದ್ಗುಹಾವಾಸಿ ಲಕ್ಷ್ಮೀ ಹಯಗ್ರೀವನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.